ನಮಸ್ಕಾರ, ವಾರ ಪರಿಹಾರ ಆರ್ಯ ಟಾಕ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಇವತ್ತಿನ ಕಾರ್ಯಕ್ರಮದಲ್ಲಿ ಇನ್ನೇನು ಡಿಸೆಂಬರ್ ತಿಂಗಳು ಬರ್ತಾ ಇದೆ, ಡೇಂಜರ್ ತಿಂಗಳಂತ ಕೂಡ ಹೇಳ್ತಾ ಇದ್ದಾರೆ aryavardhan guruji. ಈ ಮೊದಲು ಕೂಡ ನವೆಂಬರ್ ತಿಂಗಳು ಸಾಕಷ್ಟು ಗಂಡಾಂತರ ಇದೆ ಅಂತ ಹೇಳಿದ್ರು. ಅದೇ ರೀತಿ ಸಾಕಷ್ಟು ಸಾಲು ಸಾಲು ಘಟನೆಗಳು, ಅನಾಹುತಗಳು, ಸಾವು ನೋವುಗಳು ಈ ರೀತಿಯಲ್ಲಿ ಆಗ್ತಾನೆ ಇದೆ. ಹೀಗೆ ಈಗ ಮುಂದೆ ಕೂಡ ಡಿಸೆಂಬರಲ್ಲೂ ಅದೇ ರೀತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾವೆಲ್ಲ ಘಟನೆಗಳು ನಡೆಯುತ್ತೆ, ಏನೆಲ್ಲ ಆಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತಾರೆ. ಜೊತೆಗೆ 12 ರಾಶಿಗಳ ಫಲಾನುಫಲ ಹೇಗಿದೆ ಡಿಸೆಂಬರ್ ತಿಂಗಳಲ್ಲಿ, ಯಾವೆಲ್ಲ ರಾಶಿಗೆ ಒಳ್ಳೇದಾಗುತ್ತೆ, ಯಾವೆಲ್ಲ ರಾಶಿಗೆ ಕೆಡಕಾಗುತ್ತೆ, ಅವರು ಏನೆಲ್ಲ ಪರಿಹಾರವನ್ನ ಮಾಡ್ಕೊಳ್ಬೇಕು, ಇದೆಲ್ಲದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತಾರೆ. ಜೊತೆಗೆ ಮತ್ತೊಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು, ಗುಡ್ ನ್ಯೂಸ್ ಅಂತ. ಯಾರಿಗೆಲ್ಲ ಜ್ಯೋತಿಷ್ಯ ಶಾಸ್ತ್ರವನ್ನ ಕಲಿಯೋಕೆ ಆಸಕ್ತಿ ಇದೆ ಅವರು ಜ್ಯೋತಿಷ್ಯ ಶಾಸ್ತ್ರವನ್ನ ಕಲಿಬೋದು. ಸ್ವತಃ aryavardhan guruji ಅವರು ಕ್ಲಾಸಸ್ಸನ್ನು ಹೇಳ್ಕೊಡ್ತಾರೆ ನಿಮಗೆ. ಮುಂದಿನ ಭಾನುವಾರ 30ನೇ ತಾರೀಕಿಂದ ಕ್ಲಾಸಸ್ ಶುರು ಆಗ್ತದೆ. ಒಂದು ವಾರ ಕ್ಲಾಸಸ್ ಇರುತ್ತೆ. ಬೆಳಗ್ಗೆ 10 ಗಂಟೆಯಿಂದ 12 ಗಂಟೆವರೆಗೂ ಭಾನುವಾರ ಕ್ಲಾಸಸ್ ಇರುತ್ತೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಸಂಜೆ 7 ಗಂಟೆಯಿಂದ 9 ಗಂಟೆವರೆಗೂ ಇರುತ್ತೆ. ಜ್ಯೋತಿಷ್ಯವನ್ನ ಯಾರೆಲ್ಲ ಕಲಿಬೇಕು ಅಂತ ಅನ್ಕೊಳ್ತಾ ಇರ್ತೀರಾ, ನೀವು ಕ್ಲಾಸಸ್ಗೆ ಜಾಯ್ನ್ ಆಗ್ಬೋದು. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕ್ಲಾಸಸ್ಗೆ ಜಾಯ್ನ್ ಆಗ್ಬೋದು. ಆನ್ಲೈನಲ್ಲಿ ಕ್ಲಾಸಸ್ ಇರೋದಿರುತ್ತೆ. ಸ್ವತಃ aryavardhan guruji ಅವರು ನಿಮಗೆ ಕ್ಲಾಸಸ್ಸಲ್ಲಿ ಹೇಳ್ಕೊಡ್ತಾರೆ. ಇನ್ನು ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡೋಣ. aryavardhan guruji ಅವರು ಕಾರ್ಯಕ್ರಮದಲ್ಲಿದ್ದಾರೆ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಬೈತಾಂ ಕಲ್ಪವೃಕ್ಷಣಂ ತಾಂ ಕಾಮಧೇನು ಶ್ರೀಮನ್ನಾರಾಯಣ ಮಹಾಲಕ್ಷ್ಮೀ ದೇವಿ ನಮಸ್ತೆ. ಅರಿವಿಗೆ ಶರಣಂದೆ, ಗುರುಗೂ ಶರಣಂದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣಂದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್. ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನೋ ಅಭಿಮಾನಿ ದೇವರಿಗೆ ಗೊತ್ತು. ಮೊದಲಿಗೆ ನವಂಬರ್ ಮತ್ತು ಡಿಸೆಂಬರು ಮತ್ತು ಇದ್ರ ಬಗ್ಗೆ ಸಾಕಷ್ಟು ಮಾತಾಡ್ತಾ ಹೋಗ್ತೀನಿ. ನವಂಬರಲ್ಲಿ ನಾನು ಹೇಳಿದೆ, ಎರಡನೇ ತಿಂಗಳು ದರಿದ್ರ ತಿಂಗಳು. ಈ ಎರಡನೇ ತಿಂಗಳು ಅಂದರೆ 11ನೇ ತಿಂಗಳು ದರಿದ್ರ ತಿಂಗಳು ಅಂತೇಳಿ ನವಂಬರ್. ಮೊನ್ನೆ ಫ್ಲೈಟೆಲ್ಲ ಬಿದ್ದೈತೆ, ಮತ್ತು ಬೆಂಗಳೂರಲ್ಲಿ ದುಡ್ಡು ಕಳ್ತನ ಆಗೈತೆ, ಸಾಕಷ್ಟು ಲಿಟಿಗೇಷನ್ ಪ್ರಾಪರ್ಟಿಗಳು ಗಲಾಟೆಗಳು ಆಗ್ತಿದ್ದಾವೆ. ಅದೇ ರೀತಿಯಲ್ಲಿ ಸಾಕಷ್ಟು ಮರ್ಡ್ರ್ ಕೂಡ ಆಗಿದ್ದಾವೆ, ಸಾಕಷ್ಟು ಹೆಣ್ಮಕ್ಳದ್ದು ಭಾಳ ಮಿರಾಕಲ್ ಆಗಿದ್ದಾವೆ. ತಮಿಳ್ನಾಡಲ್ಲೆಲ್ಲ ನೀವು ನೋಡಿರ್ಬೋದು, ಕೃಷ್ಣಗಿರಿಲಿ ಹುಡುಗಿ ಹುಡುಗಿ ಲವ್ ಮಾಡೋಕ್ಕೋಗಿ ಆ ಹುಡುಗಿ ಆ ಒಂದು ಮಗು ಹುಟ್ಟಿರೋದನ್ನೇ ಒಂದು ವಾರದ ಮಗುನ ಹತ್ಯೆ ಮಾಡಿದ್ದಾರೆ ಕೃಷ್ಣಗಿರಿಯಲ್ಲಿ. ಇದೆಲ್ಲ ನಾವು ಹೇಳಿರೋ ಡೇಟಲ್ಲೇ ನಡೆದಿರುತ್ತೆ. ಇದು ನವಂಬರ್ ಮಂತಲ್ಲಿ ನಾನು ಏನೆಲ್ಲ ಹೇಳಿದ್ದೆ, ಫ್ಲೈಟ್ ಬಿದ್ದಿರೋದು, ಟ್ರೈನ್ ಆಕ್ಸಿಡೆಂಟ್, ಆಮೇಲೆ ಫಾರಿನೆಲ್ಲ ಟ್ರೈನ್ ಒಂದಕ್ಕೊಂದು ಗುದ್ಕೊಂಡಿರೋದು. ನೀವು ಬರೀ ಕರ್ನಾಟಕದ ನ್ಯೂಸೇ ನೋಡ್ತಾಯಿದ್ದೀರಾ. ಆಲ್ ಓವರ್ ಪ್ಯಾನ್ ನ್ಯೂಸನ್ನು ನಾನು ಪ್ರಿಡಿಕ್ಷನ್ ಮಾಡ್ತೀನಿ. ಅಂದರೆ ಆಲ್ ಓವರ್ ವರ್ಲ್ಡ್ ನ್ಯೂಮರಾಜಿನ ನಾನು ಹೇಳಿದ್ದು ಇಲ್ಲಿವರೆಗೂ. ಡಿಸೆಂಬರ್ ತಿಂಗಳಲ್ಲಿ, ನವಂಬರಿನ ನಾನು ಹೇಳ್ದಂಗೆಲ್ಲ ನಡೆದೋಗಿತ್ತೆ, 100% ಸಾಕಷ್ಟು ವೈಬ್ರೇಷನ್ ಇರುತ್ತೆ. ಡಿಸೆಂಬರ್ ತಿಂಗಳಲ್ಲಿ ಸಾಕಷ್ಟು ಘಟನೆಗಳು ಏನಪ್ಪ ಅಂದರೆ ಗ್ರಹಗಳು ಚೇಂಜ್ ಆಗುತ್ತೆ. ಡಿಸೆಂಬರ್ 5ನೇ ತಾರೀಕು ಗುರುಗ್ರಹ ಚೇಂಜ್ ಆಗ್ತಾನೆ. ಗುರು ಕಟಕ ರಾಶಿಯಿಂದ ಕಟಕ ರಾಶಿಯಿಂದ ಮಿಥುನ ರಾಶಿ ಬರ್ತಾನೆ. ಆದರೆ ಒಂದು ಪಾಯಿಂಟ್ಸ್ ಏನಪ್ಪ ಅಂದರೆ, ಇದು ಡಿಸೆಂಬರ್ ತಿಂಗಳಲ್ಲಿ 17ನೇ ತಾರೀಕು ಮೇಲೆ ತುಂಬ 15, 17ನೇ ತಾರೀಕು ಮೇಲೆ ತುಂಬ ಅಪಾಯವನ್ನು ಕಾದಿತ್ತು. ಯಾಕೆ ಅಪಾಯ ಕಾದಿತ್ತು ಅಂದರೆ, ಸೂರ್ಯನು ಶನಿನೂ ಒಟ್ಟಿಗೆ ಇರ್ತಾರೆ, ಅವರಿಬ್ಬರು ಒಬ್ರನ್ನೊಬ್ಬರು ನೋಡ್ತಾರೆ, ಒಂದಲ್ಲ ಒಂದು ಸಮಸ್ಯೆಗಳು ಆಗುತ್ತೆ ಸಾಕಷ್ಟು. ಆಮೇಲೆ ಎಲ್ಲ ಗ್ರಹನೂ ಕೂಡ ನೀವು ಬರೆದಿಟ್ಟು ಕೇಳಿ, 30ನೇ ತಾರೀಕು ಎಲ್ಲ ಗ್ರಹನೂ ಕೂಡ ಪ್ರಪಂಚದಲ್ಲಿ ಒಂದೇ ಮನೆಯಲ್ಲಿ ಇರ್ತಾರೆ. ಅದು ನಿಮ್ಮ ಯೋಗ ಅಂತ ಅಂತದೆ. ಯಾವ ರಾಶಿಗೆ ಯೋಗ ಇದೆ ಗೊತ್ತಿಲ್ಲ, ಆ ರಾಶಿನ ಪ್ರಿಡಿಕ್ಷನ್ ಮಾಡ್ತೀನಿ ನೋಡಿ. ಸಿಕ್ಕಾಬಟ್ಟೆ ಮುಂದಿನ ತಿಂಗಳು ಡಿಸೆಂಬರಲ್ಲಿ ಕೋಟಿ ಕೋಟಿ ಹಣ ಬರುತ್ತೆ, ಕೋಟಿ ಕೋಟಿ ಹಣ ಬರುತ್ತೆ. ಹಾಗಾಗಿನೇ ಕುಂಭರಾಶಿಯವರಿಗೆ ತುಂಬ ವೈಬ್ರೇಷನ್, ತುಂಬ ವೈಬ್ರೇಷನ್ ಅಪ್ಪ ಅಂದರೆ ಕುಂಭರಾಶಿಗೆ ಶುಕ್ರಗ್ರಹ, ಕುಜಗ್ರಹ ಮತ್ತು ಸೂರ್ಯಗ್ರಹ, ಬುಧಗ್ರಹ, 4 ಗ್ರಹಗಳು ಕೂಡ ಲಾಭಸ್ಥಾನದಲ್ಲಿ 11ನೇ ಮನೇಲಿದ್ದಾರೆ. ಅದೇ ರೀತಿಲಿ ಗುರುಗ್ರಹನೂ ಕೂಡ ಒಂದು ವಿಶೇಷ ಅಂದರೆ ಪಂಚಮ ಸ್ಥಾನದಿಂದ 11ನೇ ಮನೆ ಅವನದೇ ಮನೆ ನೋಡ್ತಿದ್ದಾನೆ. ಅದೇ ರೀತಿಲಿ 4 5 ಗ್ರಹ ಆಯಿತು. 5 ಗ್ರಹದಲ್ಲಿ ಅದೇ ರೀತಿಯಲ್ಲಿ ಮತ್ತೆ ಬಹಳ ವಿಶೇಷವಾಗಿ ಶನಿನೂ ಕೂಡ 10ನೇ ಮನೆ ನೋಡ್ತಾನೆ. ಮೀನದಿಂದ ಧನುಸು ರಾಶಿ ನೋಡ್ತಾನೆ. 6 ಗ್ರಹ 11ನೇ ಮನೆಗೆ, 2 ದೃಷ್ಟಿ, 4 ಗ್ರಹ. ಕುಂಭರಾಶಿಯವರಿಗೆ ಕೋಟಿ ಕೋಟಿ ಲಾಭ ಬರುತ್ತೆ 100%. ನೀವು ಯಾರು ಕುಂಭರಾಶಿಯಲ್ಲಿ ಹುಟ್ಟಿದ್ರು ನಿಮ್ಮ ಲೈಫಲ್ಲಿ ಸಕಲ ಸಂಪತ್ತು ಐಶ್ವರ್ಯವನ್ನು ತಾಂಡವಾಡುತ್ತೆ. ಕುಂಭರಾಶಿಯವರು ನೀವು ಊಹೆ ಕೂಡ ಮಾಡೋಕ್ಕೆ ಸಾಧ್ಯ ಇರಲ್ಲ. ನಿಮ್ಮ ಲೈಫಲ್ಲಿ ಲಕ್ಸುರಿ ಲೈಫನ್ನು ಕಾಣ್ತೀರಾ, ಲಕ್ಸುರಿ ಹೊಸ ಹೊಸ ವ್ಯಕ್ತಿಗಳಾಗ್ತಾರೆ ಮತ್ತು ಹೊಸ ರೀತಿಯಲ್ಲಿ ಸಕ್ಸಸ್ಸನ್ನು ಕಾಣುತ್ತೆ. ಆದರೆ ಒಂದು ರೀತಿಯಲ್ಲಿ ಹೇಳ್ತೀನಿ, ಯಾರೆಲ್ಲ ಹುಟ್ಟಿದ್ರು ಕುಂಭರಾಶಿಲಿ ಸಾಕಷ್ಟು ಹೇಳ್ತಾಯಿದ್ದೀನಿ, ನೀವು ತಿರುಪತಿನ ದರ್ಶನ ಮಾಡಿ 100%. ಈ ಸರಿ ವೈಕುಂಠ ಏಕಾದಶಿ ದರ್ಶನ ಮಾಡ್ತಿರೋ, ಇನ್ನೊಂದು ಮಾಡ್ತಿರೋ, ಧರ್ಮ ದರ್ಶನ ಮಾಡ್ತಿರೋ, ನಿಮ್ಮ ಲೈಫಲ್ಲಿ ನಿಮ್ಗೆ ವಿಶೇಷವಾದ ತಿರುಪತಿಯನ್ನು ದರ್ಶನ ಮಾಡಿ, ನಿಮ್ಗೆ ಇನ್ನೂ ದೇವರು ಸಕಲ ಸಂಪತ್ತು ಕೊಡ್ತಾನೆ. ಒಂದು ತಿಂಗಳಲ್ಲಿ ಏನಾರು ಆದರೆ 3-4 ಸರಿ ದರ್ಶನ ಮಾಡಿ, 3-4 ಸರಿ ದರ್ಶನ ಮಾಡಿ, ನಿಮ್ಮ ಲೈಫಲ್ಲಿ ಸಿಕ್ಕಾಪಟ್ಟೆ ಎನರ್ಜಿ ಬರುತ್ತೆ. ಅಂದರೆ ತುಂಬ ದೊಡ್ಡ ಪಾಸಿಟಿವ್ನ ಕಾಣ್ತೀರಾ. ಕುಂಭರಾಶಿಯವರು ನಿಮಗೆ ಏಳು ಏಳು ಜನ್ಮದಲ್ಲಿ ಪುಣ್ಯ ಮಾಡಿದ್ರೆ ಖಂಡಿತ ಅಲ್ಲಿ ಕೂಡ ಲಗ್ನದ ರಾಶಿಲಿ ರಾಹುಗ್ರಹ ಇದ್ದಾನೆ, ಅದು ಕೂಡ ವಿಪರೀತ ರಾಜಯೋಗ. ರಾಹು ರಾಶಿಲಿರೋದು ಕೂಡ ರಾಜಯೋಗನೇ ಕುಂಭರಾಶಿ. ಯಾಕಂದರೆ ಅವನದೇ ರಾಶಿಲಿ ಅವನದೇ ನಕ್ಷತ್ರ, ಶತಭಿಷ ನಕ್ಷತ್ರ ಇದೆ, ಮತ್ತು ಗುರು ನಕ್ಷತ್ರ ಇದೆ, ಕುಜನ ನಕ್ಷತ್ರ ಇದೆ, ಧನಿಷ್ಠ ನಕ್ಷತ್ರ ಇದೆ, ಅದೇ ಥರ ಪುನರ್ವಸು ಪೂರ್ವಭಾದ ನಕ್ಷತ್ರನೂ ಕೂಡ ಇದೆ. ಇದು ವಿಪರೀತ ರಾಜಯೋಗನ ಕೊಡುತ್ತೆ. ಕುಂಭರಾಶಿಗೆ ಪಾಸಿಟಿವ್ ಅಂದಮೇಲೆ ಪಾಸಿಟಿವ್ ಇದೆ. ಅದರಲ್ಲೂ ಕೂಡ ನಿಮ್ಮ ಮನೆಯಲ್ಲಿ ಬಹಳ ವಿಶೇಷವಾಗಿ ನಿಮಗೆ ಸಂಬಂಧಪಟ್ಟಂಥ ನಮ್ಮಲ್ಲಿ ಸಿಗುತ್ತೆ. ಅಂದರೆ ಒಂದು ಬಹಳ ವಿಶೇಷವಾಗಿ ಕುಂಭರಾಶಿ ಸಂಬಂಧಪಟ್ಟ ಕಲ್ಲು ಸಿಗುತ್ತೆ. ಅದನ್ನು ನೀವು ಕೆ ಜಿಗಟ್ಟಲೆ ತಗೊಂಡೋಗಿ ನಿಮ್ಮ ಬೆಡ್ರೂಮಲ್ಲಿ, ನಿಮ್ಮ ಹಾಲಲ್ಲಿ ಬಳಸ್ಬೋದು. ಅದೇ ಥರ ಒಂದೊಂದು 10-10 ಗ್ರಾಮ್ ಥರ ಒಂದು ಕೆ ಜಿಗಟ್ಟಲೆ ಇರುತ್ತಿಲ್ಲ, ಒಂದೇ ಕೆ ಜಿ ಒಂದು ಪೀಸ್, 1 kg 5 kg stone ಸಿಗುತ್ತೆ ಕುಂಭರಾಶಿಗೆ ಸಪೋರ್ಟ್ ಮಾಡೋಂಥ ಗ್ರಹ. ಇದನ್ನು ನೀವು ತರಿಸ್ಕೊಂಡು ನಿಮ್ಮ ಮನೇಲಿ ತರಿಸ್ಬೋದು. ಇದೆಲ್ಲವೂ ಕೂಡ ನೆಕ್ಸ್ಟ್ ಆನ್ಲೈನಲ್ಲಿ ನಾನು ಮಾಡಿರೋ ಮಾಡ್ಬೋದು 100%. ಇದು ನಿಮಗಾಗೆ ಇಂಥ ವಿಷಯ ಪ್ರಪಂಚದಲ್ಲಿ ತುಂಬ ಇದ್ದಾವೆ, ಸಾಕಷ್ಟು ವೈಬ್ರೇಷನ್. ಮತ್ತು ಕುಂಭರಾಶಿಯವ್ರಿಗೆ ಏನಾದ್ರು ಯಾವ ದಿಶೆ ನಡೀತಿದೆ ಅದಕ್ಕೆ ಸಂಬಂಧಪಟ್ಟಂಥ ಸ್ಟೋನನ್ನು ಯೂಸ್ ಮಾಡಿ ತುಂಬ ಒಳ್ಳೆ ಪಾಸಿಟಿವ್ನ ಕೊಡುತ್ತೆ, ಸಿಕ್ಕಾಪಟ್ಟೆ ಲಕ್ಕನ ತಂದು ಕೊಡುತ್ತೆ. ಭಾಳ ವೈಬ್ರೇಷನು ಕುಂಭರಾಶಿಗೆ, ಭಾಳ ವೈಬ್ರೇಷನ್. ನಿಮ್ಮ ಲೈಫಲ್ಲಿ ಏನಾದ್ರು ಒಂದು ಹೊಸ ವ್ಯಕ್ತಿ ಹೊಸದನ್ನು ಪರ್ಚೇಸ್ ಮಾಡ್ತೀರಾ, ಹೊಸ ರೀತಿಯಲ್ಲಿ ಬದುಕ್ತೀರಾ. ಯಾಕಂದರೆ ಕುಂಭರಾಶಿಯವ್ರಿಗೆ ರಾಹುಗ್ರಹ ಇದ್ದಾನೆ ಅಂತೇಳಿ ದಯವಿಟ್ಟು ಹೆದರಬೇಡಿ. ಯಾಕಂದರೆ ಗುರುಗ್ರಹ ಬಹಳ ವಿಶೇಷವಾದ ಫಲವನ್ನು 11ನೇ ಮನೆ ನೋಡ್ತಾನೆ. ಗುರು ಇಷ್ಟು ದಿವಸ ನಿಮಗೆ ನವಂಬರಲ್ಲಿ ಧನಸ್ಥಾನ ನೋಡ್ತಾ ಇದ್ದ, ಇವಾಗ ಲಾಭಸ್ಥಾನ ನೋಡ್ತಾನೆ. ಧನಸ್ಥಾನ ಬಿಟ್ಟು ಲಾಭಸ್ಥಾನ ನೋಡ್ತಿದ್ದಾನೆ. ಕುಂಭರಾಶಿಯಂತೂ ಎಕ್ಸ್ಟ್ರಾಡ್ನರಿ ಇದೆ. ಕುಂಭರಾಶಿಯಲ್ಲಿ ಯಾರ್ಯಾರು ಹುಟ್ಟಿದ್ರೋ ಗೊತ್ತಿಲ್ಲ, 100% ನಿಮ್ಮ ಲೈಫಲ್ಲಿ ಭಾಳ ಬಂಗಾರ ಆಗುತ್ತೆ 100%. ಅದರಲ್ಲೂ ಕೂಡ ನಿಮ್ಮ ಲೈಫಲ್ಲಿ ನಾನು ಹೇಳಿದಂಥ ಒಂದು ಇಲ್ಲ, ನಿಮ್ಮ ಲೈಫಲ್ಲಿ ತುಂಬ ಇಂಪಾರ್ಟೆಂಟಾಗಿ ನೀಲ ಕಲ್ಲಿರಬೇಕು, ಇಲ್ಲ ಪಚ್ಚೆ ಇರಬೇಕು, ಇಲ್ವಾ ನಿಮ್ಮ ಲೈಫಲ್ಲಿ ಕನಕ ಪುಷ್ಯರಾಗಿರ್ಬೇಕು, ಇಲ್ಲ ಡೈಮಂಡ್ ಯೂಸ್ ಮಾಡಬೇಕು. ನಿಮ್ಮ ಲೈಫಲ್ಲಿ ಕೇಳಿದ್ದೆಲ್ಲವನ್ನೂ ಕೊಡ್ತಾನೆ, ಅಷ್ಟು ಐಶ್ವರ್ಯ ಕೊಡ್ತಾನೆ. ಇದೆಲ್ಲ ನಿಮ್ಮ ಸಂಬಂಧ ಅಡ್ಜಸ್ಟ್ ಇದ್ದಾಗ ಮಾತ್ರ ಹಾಕ್ಬೇಕಾಗತ್ತೆ. ಇಲ್ಲಿ ಈ ಒಂದೇ ಒಂದು ವೈಬ್ರೇಷನ್, ಕುಂಭರಾಶಿಗೆ ಸಪ್ತಮಾಧಿಪತಿ 11ನೇ ಮನೇಲಿದ್ದಾನೆ. ಇದು ಭಾಳ ವಿಶೇಷವಾದ ಲಾಭ. ಸಪ್ತಮಾಧಿಪತಿ 11ನೇ ಮನೇಲಿದ್ದರೆ ಯಾರೆಲ್ಲ ಸಂಸಾರ ಜೀವನದಲ್ಲಿ ಸಕಲ ಸಂಪತ್ತು ಐಶ್ವರ್ಯವನ್ನು ಕಾಣ್ತಿದ್ರೋ ಅವ್ರಿಗೆ ಇನ್ನೂ ರಾಜಯೋಗನ ಕೊಡ್ತಾನೆ. ಸುಖಸ್ಥಾನಾಧಿಪತಿ ಶುಕ್ರಗ್ರಹ ವೃಷಭ ಮತ್ತು ತುಲಾರಾಶಿ ಅಧಿಪತಿ 11ನೇ ಮನೇಲಿದ್ದಾನೆ, ಅದು ಇನ್ನೂ ರಾಜಯೋಗನ ಕೊಡ್ತಾನೆ. ಬುಧ ಪಂಚಮಾಧಿಪತಿ ಅಷ್ಟಮಾಧಿಪತಿಯಾಗಿ ಅವನ ಲಾಭಸ್ಥಾನದಲ್ಲೇ. ಅಷ್ಟಮಾಧಿಪತಿ ಅಂದರೆ ಏನಂತೆ, ಲಾಟ್ರಿಯನ್ನು ಹೊಡಿತೈತೆ ಅಂತ ಹೇಳ್ತಾರೆ, ಲಾಟ್ರಿ ಹೊಡಿತೈತೆ ಅಂತ ಹೇಳ್ತಾರೆ. ಲಾಟ್ರಿ ನಿಮಗೆ ವಿಪರೀತ ರಾಜಯೋಗದ ಒಂದು ಸೂಚನೆ ಕಾಣ್ತೈತೆ 100% ಕುಂಭರಾಶಿಗೆ. ಮತ್ತು ಕುಜಗ್ರಹ ಬಹಳ ವಿಶೇಷವಾಗಿ ಮೇಷರಾಶಿ ಅಧಿಪತಿಯಾಗಿರುವಂಥ ಮತ್ತು ವೃಶ್ಚಿಕ ರಾಶಿ ಅಧಿಪತಿಯಾಗಿರುವಂಥ ಕುಜಗ್ರಹನೂ ಕೂಡ ನಿಮಗೆ ಲಾಭಸ್ಥಾನದಲ್ಲಿದೆ. ಮೂರನೇ ಮನೆ ಅಧಿಪತಿ ಏನಾಗುತ್ತೆ, ಅಣ್ಣ ತಮ್ಮ ಫ್ರೆಂಡ್ಸ್ ಅವನು ಕೂಡ ಲಾಭದಲ್ಲಿದ್ದಾನೆ. ಅದೇ ರೀತಿಲಿ ನಿಮ್ಮ ಫ್ರೆಂಡ್ಸು ಇಲ್ಲ ನಿಮ್ಮ ಅಣ್ಣ ತಮ್ಮದಿರು ಯಾರು ಮನೆ ವಾಹನ ಖರೀದಿ ಮಾಡೋದು ಮತ್ತು ಫಾರಿನ್ಗೆ ಹೋಗೋವಂಥದ್ದು ಕುಂಭರಾಶಿಯವರಿಗೆಲ್ಲ ತುಂಬ ರಾಜಯೋಗ, ಇಲ್ಲ ಮುನ್ಸೂಚನೆಯಲ್ಲಿ ಆಗ್ಬೋದು, ಇಲ್ಲ ಇದಾಗ್ಬೋದು. ಮತ್ತು ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಪರಿಚಯ ಆಗ್ತಾರೆ, ಹೊಸ ಹೊಸ ಜನ ಪರಿಚಯ ಆಗ್ತಾರೆ. ಅದು ಕೂಡ ನಿಮಗೆ ಸಕಲ ಸಂಪತ್ತಿದ್ದಂಗೆ. ಅದು ಕೂಡ ಇವತ್ತು ಫೋನಲ್ಲಿ ಅಷ್ಟು ಯೋಗವನ್ನು ಕೊಡ್ತಿದ್ದೇನೆ. ಕುಂಭರಾಶಿಗೆ ಭಯಂಕರ ಬೆನಿಫಿಟ್ ಸಿಗುತ್ತೆ. ಏನಾರು ಕುಂಭರಾಶಿಲಿ ಮಗು ಜನನವಾದರೆ ಆ ಮಗುನ ಮುಟ್ಟಕ್ಕಾಗಲ್ಲ, ಕೋಟ್ಯಾಧೀಶ್ವರ ಆಗ್ತಾನೆ. ಅದರಲ್ಲೂ ಕೂಡ.